ಹೊಲಕ್ಕೆ ಹೋಗ್ತೀವಲ್ಲ ಮುಂಜಾನೆದ್ದು 10 ಗಂಟೆ ಅನ್ನ ಕೊಡ್ದಾಗ ಹಾರೆ ಆಕ್ಕತಿ. ಅದ ಮನ್ಯಾಗಿರ್ತೀವಿ ನೋಡ, ಸಂಜೆ ಮಟ ಹಾರೆ ಮುಗಿಯಂಗಿಲ್ಲ. ಹ್ಞೂ ಲಕ್ಷ್ಮಕ್ಕ, 8 ಗಂಟೆ ಅಂದ್ರೆ ರೊಟ್ಟಿ ಪಲ್ಯ ಎಲ್ಲ ಆಗಿರ್ತೈತ್ವಾ. ಹಾ, ಆತ ಮೈ ತಕೊಂಡ್ ಪೂಜೆ ಮಾಡಿದ್ವಿ ಅಂದ್ರೆ ಮತ್ತೇನೈತಿ ಮುಂದ? ಅದ ಮನ್ಯಾಗಿದ್ರ 10 ಗಂಟೆ ಆದ್ರೂ ರೊಟ್ಟಿ ಹಂಚ್ ಮುಗಿಯಂಗಿಲ್ಲ. ಹೊಲಕ್ಕೆ ಹೋಗ ಅವಸರ ಇರ್ತೈತಿ, ಬಡ ಬಡ ಮಾಡ್ಕೊಂತೇವಿ. ಇನ್ನೇನೈತಿ ಬಿಡ, ಹೊಲಕ್ಕೆ ಹೋಗೋದಿಲ್ಲ ಏನಿಲ್ಲ. ಮನ್ಯಾಗ ಸಂಜೆ ಮಟ ಮಾಡಿದ್ರ ತಂತೇವಿ ಬಿಡ್ತೇವಿ. ಮತ್ತೆ ಹಿಂಗಾಗಿ ಹಿಂದ್ ಉಳಿತಾವ ವಾರೇವು. ಮುಂಜಾನೆ ಎದ್ದು ಓಟು ಕಸ ಹೊಡ್ಕೊಂಡು ಬಡ ಬಡ ರೊಟ್ಟಿ ಪಲ್ಯ ಮಾಡಿ ಮೈ ತಕೊಂಡ್ ಪೂಜೆ ಮಾಡ್ಬೇಕು. ಹಿಂದಗಡೆ ಊಟ ಅಲ್ಲೋಟ್ ಇಲ್ಲೋಟು ಕುಂತ ಹೊತ್ತಗಳದು ಸಂಜೆ ಮುಂದೆ ಬೆಳಿಗ್ಗೆ ಅರ್ಬಿ ಹೋಗೋದು ಬಿಟ್ರೆ ಮುಗೀತ್ವ, ಮತ್ತೇನೈತಿ? ಅದನ್ನ ಬಿಡ್ತೀರಿ, ಮಾಡಿದ್ರಾತ್ ಮಾಡಿದ್ರಾತ್ ಅಂತ ಬಿಟ್ಟು ಬಿಟ್ಟು ಮತ್ತೆ ಹಂಗಾಕತಿ ಬಾರೇವು. ಅಲ್ಲ ಪಾರಿ, ಅದನ್ನ ಪಟ ಪಟ ರೊಟ್ಟಿ ಬಡಿಯೋದು, ಅದ ಹಂಚಿನಾಗ ಒಂದೆರಡು ಹಸೆಕಾಯಿ ಹುರಿದು ಕಟ ಕಟ ಕುಟ್ಟಿ ಚಟ್ನಿ ಮಾಡೋದು, ಇಂಥದ್ದು ತಿಂದ್ ಹೊಕ್ಕ ನಿನ್ ಗಂಡ. ನಮ್ಮ ಮನ್ಯಾಗಾದ್ರೂ ತಿಂದಾರನ್ಲಿ? ಹಸೆ ಖಾರ ರೊಟ್ಟಿಗ ನಮ್ ಗಂಡಾಗ ಕೊಟ್ರ ಮತ್ತ ಅದನ್ನ ತಗೊಂಡ ತುರಕ್ ಬಿಡ್ತಾರು ಕಣ್ಣಾಗ, ಮತ್ತ ಮನಿಯಿಂದ ಹೊರಗ್ ಹಾಕ್ತಾರು. ಮತ್ತ ಪಾರುಂದು ಅಕ್ಕ, ನಮ್ಮ ಮನ್ಯಾಗ ನಿಮ್ದ ಮನಿ ಹಂಗ ನಡೆಯಂಗಿಲ್ಲ ನೋಡ್ರಿ. ಕರೆಕ್ಟ್ ಹೇಳಿದ್ರಿ ನೋಡ್ರಿ ಪಾತಕರ. ನಮ್ಮ ಮನ್ಯಾಗಾದ್ರೂ ತಿಂದಾರೆ ಅಲ್ರಿ? ತರ್ತರ ದಿನ ಒಂಥರ ಪಲ್ಯ ರೊಟ್ಟಿ ಕಟ್ಟಿದ್ರ 7 11 ಮಾತಾಡ್ತಾರ. ಇನ್ ದಿನ ಹಸೆ ಖಾರ ಕಟ್ಟಿದ್ರ ಮುಗ್ದ ಹೋತ್ ನಮ್ ಕತಿ, ಅದೋ ಗತಿ ಏನ. ನಿಮ್ ತಲೆ ಬುದ್ಧಿ ಐತನ ಲದ್ದಿ ಐತೆ? ಒಂದಿನ ತುರಿಕಿ ಹೊಡಿತನ ಹೊಡಸ್ಕೋಬೇಕ, ಮರನೇ ದಿನ ಅದನ್ನ ಮಾಡ್ಬೇಕ. ಮರನೇ ದಿನಾನು ಬೇಕಾರ ಹೊಡಿಲೇವ, ಏನ ಸುಮ್ನೆ ಹೊಡಸ್ಕೋಬೇಕ, ಮತ್ತು ಅದ್ರ ಮರನೇ ದಿನ ಅದನ್ನ ಮಾಡ್ಬೇಕ. ಹಿಂಗ ಒಂದ್ 3-4 ದಿನ ಮಾಡಿದ್ರಂದ್ರ ನಾಲ್ಕನೇ ದಿನಕ್ಕ ಅವಂಗ ಬ್ಯಾಸರಾಗಿ ಅದನ್ನ ಏನಿರ್ತೈತೆ ಅದನ್ನ ತಿಂದ್ ಹೋಗೋದ ತಾನ ರೂಢಿ ಮಾಡ್ಕೊಂಡ್ ಬಿಡ್ತಾನ. ಜಗತ್ನಾಗ ಯಾರ್ ಸುಧಾರ್ಸಿದ್ರು ನಮ್ ಪಾರಿ ಸುಧಾರ್ಸಂಗಿಲ್ಲ ನೋಡ್ರಿ, ಹೇಳಿರ್ತಾನ ನಾನು. ಕಾಯಿಪಲ್ ರೇಟ್ ಮೊದ್ಲ ಉರಿದ್ ಯೋತತಿ, ಯಾರ್ ಹೊಡದ್ರ ಏನಕ್ಕತಿ? ಹೊಡದ್ರ ಹೊಡದಾನ, ರೊಕ್ಕ ಉಳಿತಾಯ ಆಕ್ಕೇತಲ್ಲ, ಅದನ್ನ ವಿಚಾರ ಮಾಡ್ತಾಳಾಕಿ. ಯವ್ವ ಲಕ್ಷ್ಮಕ್ಕ, ಈಕಿ ಪಾರವನ್ ಮಾತ್ ಕೇಳಿ ಏನ್ರ ಮನ್ಯಾಗ ಕಟ ಕಟ ಕುಟ್ಟಿ ಚಟ್ನಿ ಮಾಡಕತ್ವಿ ಅಂದ್ರ ನನ್ನ ಗಂಡ ಬಾರ್ಕೋಲ್ ತಗೊಂಡು ಉಳ್ಳಾಡ್ಸೆ ಹೊಡಿತಾನ. ಅದ ಅಂತನ್ಲೆ, ಇಷ್ಟು ಕಮ್ಮಗ ಅಡಿಗೆ ಮಾಡಿ ಹಾಕಿದ್ರ ರಾತ್ರಿ ವಟ ವಟ ಹಸ್ತತ್ ನನ್ನ ಗಂಡ ಬಂದ. ಹಾ, ಈಕಿ ಹಂಗ ಚಟ್ನಿ ಕುಟ್ಟಿ ಕೊಟ್ನಿ ಅಂದ್ರ ಮುಗ್ದ ಹೋತ, ಅದ ಒಳ್ಳಾಗ ಹಾಕಿ ನನ್ನ ಕುಟ್ತಾನ ನನ್ನ ಗಂಡ. ಯವ್ವ, ಏನ್ರ ಯಾಕೆ ಮಾಡ್ಕೊಂಡು ಹಾಳ್ಗುಂಡಿ ಬಿಡ್ರಿ, ಸಂಜೆ ಮಟ ಕೆಲಸ ಮಾಡಿ ಮಾಡಿ ಸಾಯ್ರಿ, ನನಗೇನಾಗಬೇಕಾಗೈತಿ? ಅಲ್ಲ ಪಾರಿ, ಅಂತ ತಿಂದು ವರ್ಷಕ್ಕೊಮ್ಮೆ ಕಂಡಾಬಿಟ್ಟಿ ರೊಕ್ಕ ಬಡಿತಿ ದವಾಖಾನಿಗೆ. ಹಾ, ಅದ ರೊಕ್ಕನ ಕಾಯಿಪಲ್ ತಗೊಂಡ್ ತಿನ್ನ ತರ್ತರದ್ದ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಹೋದ ತಿಂಗಳ ಮತ್ತ ರಕ್ತಗೂ ಆಗುದು ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಾರು ಐದ. ಮತ್ತೆ ಎದಕ್ ಬೇಕಾಗಿತ್ತು? ಚಂದಾಗ ಕಾಯಿಪಲ್ಯ ಹಣ್ಣ ಹಂಪಲ್ ತಗೊಂಡ್ ತಿಂದು ಮತ್ತೆ ರಕ್ತ ಮಾಡ್ಕೋಬೇಕಿಲ್ಲ ರೀ? ಅದ ಸೈರಿ, ಆನ್ ಯಾನ್ ಹೊಕ್ಕೇತಿ, ಬಾಲಕ್ಕೆ ಯಾಕೆ ಬಡ್ದಾಡ್ಬೇಕು? ಚಲೋ ಚಲೋ ತರ್ಬೇಕು, ಮಾಡ್ಕೋಬೇಕು, ತಿನ್ಬೇಕು, ಏನ ಜೀವನದಾಗ? ಅಲ್ಲ ಪಾರಿ, ಅನ್ನ ಕುಟ್ಟೈತಿದ ಜಲಮ, ಅನ್ನನ ಮರ ಮರ ಅನ್ಸಿದೆ ಅಂದ್ರ ಮತ್ತೆ ಎದಕ್ ಉಪಯೋಗ ಹುಟ್ಟಿ? ಅಯ್ಯ, ನಿಂದೊಂದ್ ದೊಡ್ಡ ಕತಿನ. ಅನ್ನ ಕುಟ್ಟೈತೆ ಅಂತೇಳಿ ಬರೀ ಅನ್ನ ಉಣ್ಕೊಂತ ಕುಂತ ಬಿಟ್ರೆ ಮುಂದಿಂದ ಮತ್ತೇನು ಇಲ್ಲ ಇಲ್ಲನ ಜೀವನ? ಪಾರಿ, ನಿನಗ್ ಬುದ್ಧಿ ಹೇಳೋದು, ಕ್ವಾಣದ ಮುಂದ್ ಕಿನ್ನೂರಿ ಬಾರ್ಸೋದು ಎರಡು ಒಂದ ನೋಡ್ಲೆ. ಹ್ಞೂ ಲಕ್ಷ್ಮಕ್ಕ, ಮೈಯಾಗ ಕಸು ಇಲ್ಲದಕ್ಕ ತಲ್ಯಾನ್ ಕೂದ್ಲು ಉದುರಿ ಬೋಳ್ ತಲೆ ಆಗೈತಿದ್ರದ. ಆ ತಲಿ ಮುಚ್ಕೊಳಕ ಮತ್ತೆ ತಲಿ ಮೇಲೆ ಸೆರಗ್ ಹೊತ್ಕೊಂಡ್ ಅಡ್ಡಾಡ್ತಾಳ ನಾಟಕ ಮಾಡ್ಕೊಂತ. ಎಂದೂ ನಾನು ತಲಿ ಮೇಲಿನ ಸೆರಗು ತಳಗ್ ಬಿದ್ದಿಲ್ಲ ಅಂತ ಹೇಳಿ. ತಲಿ ಮೇಲಿನ ಸೆರಗು ತಳಗ್ ಬಿತ್ತಂದ್ರ ಈಕಿ ತಲಿ ತಾಂಬ್ರ ಶೆಟ್ಟಿ ಅಂತ ಊರ್ ಮಂದಿಗೆ ಗುರ್ತಾಕತಿ. ಹೌದಾ ಸೈವ, ಊರ್ ಕೊಜ್ಜ ಇದು. ಹಾ, ಒಂದಿನ ಇರೋದೈತಿ, ಒಂದಿನ ಸಾಯೋದೈತಿ, ಏನೈತೆ ಇವ? ಚಂದಾಗಿ ಇರೋ ಮಟ್ಟ ತಿಂದ ಉಂಡ ಸಾಯೋದು ಬೇಷಲ್ಲನ.
ಯವ್ವ ಎದಕ್ ಬೇಕು ಬಿಡು, ಅದನ್ನ ಹಸೆ ಖಾರ ರೊಟ್ಟಿ ತಿನ್ಕೋ ಅಂತ ಉರಿಸ್ಕೋ ಅಂತ ಕುಂದ್ರುವಲ್ಲಕ್ಕ.
ಎಲ್ಲಾರು ಹೆಣ್ಮಕ್ಳು ಇಲ್ಲೇ ಕುಡಿಯಾರಲ್ಪ.
ಅಯ್ಯೋ ಇದ್ರ ಪಿಡಗ್ ಹಾಯ್ಲಿ ಲಕ್ಷ್ಮಕ್ಕ, ಇದೇನೇವ ಒಂದಿಟ್ ಕುಂತ ಮಾತಾಡ್ಬೇಕಂದ್ರ ಇದು ಹುಚ್ಚ ಮಲ್ಯ ಇಲ್ಲಿ ಬಂತಲ್ಲ. ಅಯ್ಯೋ ಅಯ್ಯೋ ಮತ್ ಬಂದ ಮುಂಜಾನೆ ಒಂದ್ ತಾಸು ತಲೆ ಹಿಡ್ಸ್ಯಾನ್ ಲೇರೇಣಿ. ಯವ್ವ ತಲೆ ಕೆಟ್ಟ ಹೋಗಿತ್ ನೋಡು, ಯಾವಾಗ ಹೊಕ್ಕಾನ ಎದ್ದನ್ನಂಗಾಗಿತ್ತ, ಮತ್ ಬಂದೈತ್ ನೋಡು ಮೂಳಿ. ಲಕ್ಷ್ಮಕರ ಕಾಲ್ ನುಸಾಕತ್ತಾವು, ತಳ ಕುಂತ ಅವನಂತೆಲ್ ನೋಡೋದ ಬೇಡ, ಸುಮ್ನ ತಾನ ನಿಂತ್ ನಿಂತ್ ಹೊಕ್ಕನ. ಹೌದ್ ತಗೋರಿ ಲಕ್ಷ್ಮೀಂದು ಅಕ್ಕ, ಹಂಗ ಮಾಡಿದ್ರೆ ಮತ್ತ ಹೋಗ್ತಾನ್ರಿ ಸುಮ್ನ. ಊರು ಬಾಡ್ಕೋ ಹೆಂಡ್ರ ಮಕ್ಕಳದಾವ ಎಂತ ಚಂದ. ಹಾ ಇರೋದ್ ಬಿಟ್ಟು ಅವ್ರ ಕೂಟ್ ನ್ಯಾಯ ಮಾಡಿ ಹೊರಗೆ ಅಡ್ಡಾಡ್ತೈತಿ ಮಂಗ್ಯಾನಂತದ. ಇದಕ್ಕೇನ್ ಚಾಳ ಎನ್ನುವೆ ಲಕ್ಷ್ಮಕ್ಕ ಮನಿ ಬಿಟ್ಟು ಅಡ್ಡಾಡೋದು? ಅಲ್ಲ ಲೇರೇಣಿ, ಹೊಲ್ದಾಗ ದುಡಿ ಹೊರತುಂಬ ಊಟ ಹಾಕ್ತೇವಂತಾರ. ಅಲ್ಲ ನೀ ಬಾಡ್ಯಾಗ ಇವಂಗ ಹಂಗ ಹಿಂಗ್ ದೊಡ್ಡಸ್ತನ ಹೇಳ್ಕೊ ಅಂತ ಅಡ್ಡಾಡ ಊರ್ ತುಂಬ. ಮೊದ್ಲ ಚಾಳೆ ಹಂಗೈತಿ ಅದ್ರದ್ದು. ಅವ ದುಡುದು ತಿಂದು ಉಂಡಿರು ಅಂದ್ರ ಇದ್ದಾನವ.
ಲಕ್ಷ್ಮಕ್ಕರ ಹೆಂಗದಿರಿ?
ಹೆಂಗಿರ್ಬೇಕಪ್ಪ, ಹಿಂಗದೇ ನೋಡ.
ಮತ್ತೇನ್ ಎಲ್ಲಾ ಆರಾಮದಿರಿ ಹೌದಲ್ಲ?
ಅಲ್ಲ ಯಪ್ಪ, ಮುಂಜಾಲಾರ ಮಾತಾಡ್ಸಿ ಹೋಗಿದಿ, ಮತ್ತೆ ಮುಂಜಾನೆ ಆರಾಮಿದ್ದಿದ್ದಿಲ್ಲನ, ಈಗ ಒಂದ್ 2 ತಾಸು ಬಿಟ್ಟು ಬಂದಿದಿ, ಮತ್ತೆ ಆರಾಮದಿರ್ನ ಅಂತೀಯಲ್ಲ.
ಅಲ್ರಿ ಲಕ್ಷ್ಮಕ್ಕರ, 2 ತಾಸಿಗೆ ಹೊಂಟ್ರಿ. ಈಗ ಮಾತಾಡಿದ ಮನುಷ್ಯನ ಒಂದ್ ತಾಸಿಗೆ ಇರಂಗಿಲ್ಲ, ಹಂಗಾಗೈತಿ ಈಗ ಬಾಳೇವ.
ಓ ಭಾಳೆ ಬಾಯ್ ಬಡಾಯ್ ಮುಕ್ಕುಳ್ಳೊಡಾಯ್ ಅಂತ ಆರಾಮದಾರ ಇಲ್ಲ ಅಂತ ನೋಡಕ್ ಬಂದ ನೀವು ಲಡ್ದು ಲಾಟನ್ನ. ಅದೇ ಸೈವಾ, ಇದು ಹುಚ್ಚ ಬಾಯ್ ಹುಳಿ ಹಿಂಡ್ಲಿ ಬೇಸೈತಳಿದ. ಹಾ ಹೆಂಡ್ರು ಮಕ್ಕಳು ಮನಿ ಬಿಟ್ಟು ಮಂದಿ ಉಸಾಬರಿ ತಕ್ಕೊಂತ ಅಡ್ಡಾಡ್ತತಿ.
ಹೌದು, ಗೌಡ್ರೆಲ್ಲದಾರ?
ಅಲ್ಲ ಟೈಮ್ 12 ಆಗೈತಿ, ಎಲ್ಲಿರ್ತಾರ? ಹೊಲಕ್ಕ ಮನಿಗೆ ಹೋಗಿರ್ತಾರ. ಹೌದು ಮಲ್ಲಪ್ಪಜ್ಜ, ನಿಂದ ಕೆಲಸ ಬಗಸಿ ಮನೆ ಅಂದ ಇಲ್ಲನ?
ಯಾ ಕೆಲ್ಸ ಮಾಡಂಗಿಲ್ಲ ನಾ ಮನ್ಯಾಗ. ಏನೈತಿ ನನ್ನ ಕೈಯಾಗ ಹಿರೇತನ? ಹಾ, ಎಲ್ಲಾ ಅಕ್ಕಿ ಕೈಯಾಗ ಐತಿ. ಅದಕ್ಕ ನಾ ಏನ್ ಮನಿ ಉಸಾಬರಿ ಬಿಟ್ಬಿಟ್ಟೇನ್ರಿ. ಯಾ ಮಕ್ಕಳು ಬೇಡ, ಹೆಂಡತಿನೂ ಬೇಡ. ಓ ಇವ್ನ ಅವನ ಹುಚ್ಚ ಮಲ್ಲೆ ಮತ್ ಮನಿ ಬಿಟ್ಟು ಅಡ್ಡಾಡಕತ್ತಾನ ನೋಡಿವ. ನಮಗ್ ನೋಡಿದ್ರ ಮದ್ವಿ ಮಾಡ್ಕೋಬೇಕಂದ್ರ ಕನ್ಯೆ ಸಿಗುವಲ್ವು. ಇವ್ನ ಅವನ್ ಇವನ ಮನ್ಯಾಗ ಹೆಂಡ್ರು ಮಕ್ಳಿದ್ದು ಮನಿ ಬಿಟ್ಟು ಒಂದ ಪಿಸಾಳಿ ಹಂಗ ಅಡ್ಡಾಡ್ತೈತಿ.
ಅಲ್ಲ ಮಲ್ಲಪ್ಪ, 2 ಮಕ್ಕಳದಾವ ಬಂಗಾರದಂಗ, ಮತ್ತೇನ್ ಮದ್ವಿ ಮಾಡ್ಕೊಳವ್ ನೀನು?
ಯಾ ಮಕ್ಕಳ್ರಿ ಲಕ್ಷ್ಮಕ್ಕರ, ನನವಲ್ರಿ ಅಕ್ಕಿ ಬೋವ. ಹಾ, ಬರ್ರೇ ಅವ್ರವ್ ಹೇಳ್ದಂಗ್ ಕೇಳ್ತಾವು, ನಾ ಹೇಳ್ದಂಗ ಯಾರು ಕೇಳೋರ್ ಇಲ್ಲ.
ಈ ಹುಚ್ಚ ಬಾಡ್ಯಾನ್ ಮಾತು ಯಾಕೆ ಕೇಳಕ್ ಹೋದಾರ? ಲಕ್ಷ್ಮೀಂದು ಅಕ್ಕ ಅವ್ರದ ಮಗ ಮತ್ತೆ ಎಷ್ಟ್ ಚಂದ ಹೊಲ್ದಾಗ ದುಡೋದು ಎಲ್ಲಾ ಕೆಲಸ ಮಾಡ್ಕೊಂಡು ಮಂತ್ಯಾನ್ ಮಾಡ್ಕೊಂಡು ಹೋಗ್ತಾರು. ಅಲ್ಲ ಲೇಪಾತಿ, ಅವ್ನ ಏನ್ ಶಾಣೆಕಿದಾಳ ಪಾಪ, ಇಂಥ ಹುಚ್ಚ ಬಾಡ್ಯಾನ್ ಕಟ್ಕೊಂಡ್ರು ಚಂದಗೆ ದುಡುದು ಎಲ್ಲ ಮಂತ್ಯಾನ್ ಮಾಡ್ಕೊಂಡು ಹೋಗ್ತಾಳ. ಮಗಗ ಕನ್ಯೆನು ನೋಡ್ಯಾಳ, ಮದ್ವಿ ಮಾಡಕ್ಕೆದಾಳ ಈಗ. ನೋಡ್ರಿ ಇಷ್ಟೆಲ್ಲ ಇದ್ದು ಇದಕ್ಕೆ ಎದಕ್ ಬೇಕು? ಹಾ ತಿರುಕ್ರಂಗ ಅಡ್ಡಾಡ್ಕೊಂತ ಹುನಾ ನೀನ ಬರೇ ಮಂದಿ ಮನೆ ರೊಟ್ಟಿ ಕೊಡ್ರಿ ಸಾರ್ ಕೊಡ್ರಿ ಅಂತ ಇಸ್ಕೊಂಡ್ ತಿಂತತಿ. ಹಾ ಅವ್ನ ಏನ್ ತಿನ್ನ 4 ಮಂದಿ ಸಾಕಂಗದಾಳ ನೋಡಿದನ. ಇಷ್ಟಿಟ್ಕೊಂಡು ಮನ್ಯಾಗ ಉಣ್ಣ ಬಾಗಿಲ್ ನೋಡಿದ್ರದು ಹಣೆ ಬರ್ ಹೆಂಗೈತಿ, ತಿರ್ಪಿ ಹತ್ತಿ ತಿನ್ನದೈತಿ. ದೇವ್ರು ಹೆಂಗ್ ಹೆಂಗ್ ಬರ್ದಿರ್ತಾನವ ಯವ್ವ ನಶೀಬನ. ಕೇಳ್ತಿ ಅನ್ಲೇ ರೇಣಿ, ಇಲ್ಲೇ ನೋಡು, ಆ ಪಾರಿ ಗಂಡ ಗೌರ್ಮೆಂಟ್ ನೌಕರಿ ಮಾಡ್ತೈತ್ ಮತ್ತ. ಹಾ ಅದಕ್ಕ ಮುಂಜಾನೆ ದಾಸೆ ಖಾರ ರೊಟ್ಟಿ ಬೆಟ್ಟಕ್ಕೇತಿ. ಈ ಮೂಳಿಗೆ ಎಲ್ಲ ಕೂಳ್ ಕುಚ್ಚಿ ಹೋಗ್ಪ ಹೊಲಕ್ಕಂತ ಹಾಕಿ ಕಟ್ಟಿ ರೊಟ್ಟಿ ಪಟ್ಟಿ ಮಾಡಿ. ಹಾ ಇದಕ್ ಉಂಡ ಹೋಗ ಬಾಗಿಲ್ಲ ಹಿಂಗಿರ್ತಾವ ನೋಡು. ನಾವ್ ಒಬ್ಬೊಬ್ಬರದು ಒಂದೊಂಥರ. ಅದೇನ ಅಂತಾರಲ್ರಿ, ಹಲ್ಲಿದ್ದರಿಗೆ ಕಡ್ಲಿರಂಗಿಲ್ಲ ಅಂತ, ಕಡ್ಲಿದ್ದರಿಗೆ ಹಲ್ಲಿರಂಗಿಲ್ಲ.
ಅಲ್ರಿ, ಹೊಲದ್ದು 70,000 ರೂಪಾಯಿ ಬಂದೈತ್ರಿ ಲಕ್ಷ್ಮಕ್ಕರ.
ಓಟು ಬ್ಯಾಂಕ್ನಾಗ ಇಟ್ಕೊಂಡನಿ. ಬಡ ಬಡ ಒಂದ್ ಹುಡುಗಿ ನೋಡಿ ಮದ್ವಿ ಮಾಡ್ಕೊಂಡು ಬರಬ್ಬರಿ ಬುದ್ಧಿ ಕಲಿಸ್ತೇನೆ ನನ್ನ ಹೆಂಡತಿಗೆ. ಯಾವಾರ ಕನ್ಯೆ ಇದ್ರ ಹೇಳ್ರಿಪ್ಪ ಒಟ್ಟು.
ಮುಕುಳೆ ಇವ ಊರು ಮುಕುಳೆ. ಹಾ, ಎಂತ ನೌಕರಿ ಮಾಡೋರಿಗೆ ಕನ್ಯೆ ಸಿಗುವಲ್ವು? ಈ ಹುಚ್ಚ ಬಾಡ್ಯಾನ ಯಾರು ಕೊಡ್ತಿದ್ದಾರವ ಕನ್ಯೆವು?
ನನಗೂ ಹೊತ್ತ ಹೋಗಂಗಿಲ್ಲ. ತಣ್ಣಗಿ ಹುಚ್ಚ ಮಲ್ಯಾಗ ಬರಬ್ಬರಿ ಹುಚ್ಚ ಹಿಡಿಸ್ಬೇಕ್ ನೋಡು.
ಅಲ್ಲ ಮಲ್ಲಪ್ಪಜ್ಜ, 70,000 ರೂಪಾಯಿ ಅದಾವಂತಿದಿ, ಅದ್ರ ಮದುವೆ ಮಾಡ್ಕೊಂಡು ಮನಿ ಎಲ್ಲಿ ಮಾಡವ, ಎಲ್ಲಿರವ ಹೆಂಡತಿ ಕರ್ಕೊಂಡ?
ರೇಣಕರ, ಎಲ್ಲರೂ ಸಾಮೂಹಿಕ ಲಗ್ನದಾಗ ಮಾಡ್ಕೊಂತೀನ್ರಿ ಮದ್ವಿನ. ಮತ್ತ ಇಲ್ಲೇ ಎಲ್ಲಾರ ಒಂದ್ ಮನಿ ಹಿಡಿದು ಕೆಲ್ಸಕ್ ಹೊಕ್ಕನ್ರಿ.
ಎಂತ ಹುಚ್ಚ ಬಾಡೆ ಐತೆ ಯವ್ವ. ಮನ್ಯಾಗ ಹೊಲ ಮಾಡ್ತಾ ಹೆಂಡತಿ ಹೊಲಕ್ ಹೋಗೋದು ಬಿಟ್ಟು ಮತ್ ಹೊಸ ಹೆಂಡತಿ ಮಾಡ್ಕೊಂಡು ಹೊಸ ಕೆಲಸ ಹುಡ್ಕ ಬಂದ ನೀವು ಮುಲ್ಲ.
ನನ್ ತಲ್ಯಾಗ ಒಂದ್ ಖುರಾಫತಿ ಐಡಿಯಾ ಬಂದತಿ, ನಾ ಹೇಳಂಗಿಲ್ಲ ಯಾರ್ಗಿ, ಬರೇ ನೋಡ್ರೆ. ಫೋನ್ ತಗೊಂಡು 2 ತಿಂಗಳಾಗಿತ್ತ, ಯಾರ್ದು ಫೋನ್ ಬಂದಿದ್ದಿಲ್ಲ, ಇವತ್ ಯಾರ್ದು ಬಂದತಿ?
ಹುಚ್ಚು ಮೂಳ ಫೋನ್ ಇಟ್ಕೊಂಡೈತ್ ನೋಡ್. ಮತ್ ಫೋನ್ ಅಂದ್ರ ಲಕ್ಷ್ಮೀಂದು ಅಕ್ಕ ಕಡ್ಡಿ ಪಿಟಿಗೆಗೆ ಆಗ್ಯಾರ ನೋಡ್ರಿ. ಮತ್ತ ದನ ಕಾಯಿ ಹುಡುಗರ ಸಣ್ಣ ಸಣ್ಣ ಇರ್ತಾರ, ಮತ್ತ ಒಂದೊಂದ್ ಫೋನ್ ಕಿವ್ಯಾಗ ಹಾಡ್ ಕೇಳ್ಕೊಂಡ್ ಹೋಗ್ತಾರು. ಫೋನ್ ಇಲ್ದಾರ ಯಾರು ಇಲ್ರಿ ಈಗ.
ಹಲೋ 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 ಸರ್, ನೀವು ಮಲ್ಲು ಅವರಾ? ಮಲ್ಲುನ? ಯಾ ಮಲ್ಲು ಗಿಲ್ಲು ಇಲ್ರಿ ಇಲ್ಲಿ. ಇವನವನ ಹುಚ್ಚು ಸುಳೆ ಮಗ ತನ್ನ ಹೆಸರು ನೆನಪಾರ ನೋಡು. ಅಲ್ಲ ಕಣ್ರಿ, ನೀವು ಮಲ್ಲಪ್ಪ ಅವ್ರಲ್ವಾ? ಹ್ಮ್ ಹೌದ್ರಿ, ನಾನ ಮಲ್ಲಪ್ಪ. ಅಲ್ರಿ, ಅವಾಗ ಮತ್ತ ಮಲ್ಲೂರ್ ಅಂದ್ರ ಅಲ್ಲಂದ್ರಲ್ರಿ. ಹೌದು, ನೀವು ಮಾತಾಡೋರು ಯಾರ್ ಬೇ? ನನ್ನ ಹೆಸರು ಮಲ್ಲಪ್ಪ, ಮಲ್ಲು ಅಂದ್ರಲ್ಲ, ಅದಕ್ಕ ತಿಳಿಲಿಲ್ಲ. ಅಯ್ಯ, ಪ್ರೀತಿಲಿಂದ ಮಲ್ಲೂರು ಅಂದೆ, ಯಾಕ್ರಿ ಅನ್ಬಾರ್ದಿತ್ತನ್ರಿ?
ನಿಮ್ಮಲ್ಯಾಗ ಯಾರು ಫೋನ್ ಹಚ್ಚಿದ್ದಾರ? ಹಿಂಗ್ಯಾಕ್ ನಿಂತತಿದ?
ಏನಂದ್ರಿ? ಪ್ರೀತಿಲಿಂದರೆ? ಹ್ಞೂನ್ರಿ ಮಲ್ಲು ಅವ್ರ. ಮತ್ತೆ ಹೆಂಗ ಆರಾಮದಿರನ? ಏ, ನಾ ಭಾಳ ಆರಾಮದೀನ್ರಿ. 70,000 ರೂಪಾಯಿ ಐತ್ರಿ ನನ್ ಕಡೆ ಹೊಲದ್ದು, ಬ್ಯಾಂಕ್ನಾಗ ಇಟ್ಕೊಂಡ ಆರಾಮದನಿ. 70,000 ರೂಪಾಯಿ ಐತಿ ಅಂತೇಳಿ? ಹಂಗಾರ ಒಂದ್ 6 ತಿಂಗಳ ಕರೆನ್ಸಿ ಹಾಕಿಸ್ಕೊಂಡ ಬಿಡ್ಬೇಕ. ಹಲೋ, ನಿಮಗ ನನ್ ಗೊತ್ತ ಸಿಕ್ಕಿರಕಿಲ್ಲ. ಅವತ್ತ ಬಸ್ನಾಗ ಇಬ್ರು ಜಾತ್ರೆಗೆ ಹೊಂಟಿದ್ವಿ ನೋಡ್ರಿ. ನಾ ಹಸಿರು ಸೀರೆ ಉಟ್ಕೊಂಡಿದ್ಯಾ, ಕಿಟಕಿ ಕಡೆ ಕುಂತಿದ್ನಿ ನೋಡ್ರಿ, ನೆನಪ್ ಬಂತನ್ರಿ? ಯಾರ್ರಿ ದ್ಯಾಸಕ್ಕ ಬರವಲ್ದು? ಹೌದು, ನನ್ ನಂಬರ್ ಹೆಂಗ್ ಸಿಗುತ್ತ? ನಾನು ಕಿಟಕಿ ಬಾಜುಕ ಕುಂತಿದ್ನಿ, ನನ್ನ ಬಾಜುಕ ನೀವು ಕುಂತ್ರಿ. ನಂಬರ್ ಕೇಳಿದ್ರ ಬ್ಯಾರೆ ಹೆಣ್ಮಕ್ಳಿಗೆ ಪಾಪ ನಂಬರ್ ಕೊಡ್ತೀರೇನಿಲ್ಲ ಅಂತ ಹೇಳಿ ನನ್ನ ಫೋನ್ಯಾಗ ನಿಮ್ದು ಫೋಟೋ ಹೊಡ್ಕಂಡೆ, ಅವಾಗ ನಂಬರ್ ಪ್ರಿಂಟ್ ಆತ್ ನೋಡ್ರಿ.
ನೋಡ್ರಿ ಲಕ್ಷ್ಮೀಂದು ಅಕ್ಕ, ಹುಚ್ಚಾಗ ಹುಚ್ಚಾಗ ಅಂತೀರಿ, ಮತ್ತೆ ಇಲ್ಲಿ ನಿಂತ ಎಷ್ಟ್ ಚಂದ ಮಾತಾಡಕ್ ಕುಂತಾನು ಫೋನ್ಯಾಗ. ತಲಿ ಹಿಡ್ಸ್ಯಾನ್ ನೋಡಿ ಇವತ್ ಮುಂಜಾಲಿಂದ.
ಹೌದು, ಫೋನ್ಯಾಗ ಫೋಟೋ ಹೊಡ್ಕೊಂಡ್ರ ನಂಬರ್ ಸಿಗ್ತೈತ್ರಿ? ನನ್ನ ಫೋನ್ಯಾಗ ಹಂಗ ಸೆಟ್ಟಿಂಗ್ ಮಾಡಿಟ್ಟೇನಿ, ಫೋಟೋ ಹೊಡ್ಕೊಂಡ್ರ ಸಾಕ, ಅವ್ರ ನಂಬರ್, ಅವ್ರ ಹೆಂಡ್ತಿ, ಮಕ್ಳು ಎಲ್ಲಾ ತೋರಿಸ್ತೈತ್ರಿ. ಹಂಗಾರಿಕಿಗೆ ನನ್ನ ಮದುವೆಗಿದ್ ಗೊತ್ತಿರ್ಬೇಕ.
ನಿಮ್ ಮದಿವೆಯಾಗಿ ಎರಡು ಮಕ್ಕಳದಾವು. ಪಾಪ ನಿಮ್ ಹೆಂಡತಿ ಮನಿ ಬಿಟ್ಟು ಹೊರಗೂ ಹಾಕ್ಯಾರ, ನನಗೆಲ್ಲ ಗುರ್ತೈತಿ. ಎಲ್ಲ ಹೇಳ್ತಾ ಅಲ್ಲಿಕ್ಕಿ ಇದ್ದಿದ್ದಂಗ ಎಲ್ಲಿ ಕಿದ್ದಾಳ ಅಂತನಿ. ನೀವ್ ಯಾವ ಊರವ್ರಿ? ಅಯ್ಯ, ಊರ್ ತಗೊಂಡ್ ಏನ್ ಮಾಡ್ತೀರಿ ಬಿಡು, ಹೋಗ್ಲಿ. ನಂದು ಮದಿವೆ ಆಗೈತ್ರಿ, ನನ್ ಗಂಡ ಇರಂಗಿಲ್ಲ, ಬೆಂಗಳೂರಾಗ ಕೆಲ್ಸಕ್ಕದಾನ. ಹೌದ್ರಿ? ನಿಮಗ 2-3 ದಿನ ಆತ್ರಿ ಫೋನ್ ಹಚ್ಬೇಕಂದ್ರ. ನನ್ನ ಗಂಡಗ ಒಂದ್ 20 ಸರಿ ಹೇಳಿದೆ ಕರೆನ್ಸಿ ಹಾಕಸ್ರಿ ಅಂತ ಹೇಳಿ, ಇನ್ನು ಮಟ ಕರೆನ್ಸಿನ ಹಾಕ್ಸಿಲ್ರಿ ಎಲ್ಲರ. ಮತ್ತೀಗ ಹೆಂಗ್ ಫೋನ್ ಮಾಡಿರಿ? ನನ್ನ ಕಡೆ 5 ರೂಪಾಯಿ ಇತ್ರಿ, ಅದನ್ನ ಕರೆನ್ಸಿ ಹಾಕ್ಸೇನಿ. ಮತ್ತದೇನಂದ್ರ ನೀವೇನು ತಿಳ್ಕೊಳಂಗಿಲ್ಲ ಅಂದ್ರ ಕರೆನ್ಸಿನ ಹಾಕಸ್ಲೇನ್ರಿ? ಈಗ ಗಾಡಿ ಹಳಿ ಮೇಲೆ ಬರಾಕತ್ತ. ಇರ್ಲಿ ಬಿಡ್ರಿಪ್ಪ, ಪಾಪ ನಿಮಗೆ ಯಾಕೆ ತ್ರಾಸು? ನನ್ನ ಫೋನ್ ಐತಲ್ರಿ, ಒಂದ್ ತಿಂಗಳದ್ದು 2 ತಿಂಗಳದ್ ಕರೆನ್ಸಿ ತಗೊಳಂಗಿಲ್ರಿ. ಭಾಳ ತುಟ್ಟಿ ಫೋನ್ ಐತ್ರಿ ಇದು, 6 ತಿಂಗಳ ಕರೆನ್ಸಿ ಅಷ್ಟ ತಗೋತತಿ. 6 ತಿಂಗಳದ್ರೆ ಎಷ್ಟಾಕತ್ರಿ? ಬಾಳ ಏನಿಲ್ಲ, 1500 ರೂಪಾಯಿನ ಹಾಕತಿ. ಇರ್ಲಿ ಬಿಡ್ರಿ, ನನ್ನ ಗಂಡ 2 ತಿಂಗಳು ಬಿಟ್ಟು ಬರಾಮದಾನ, ಅವಾಗ ಹಾಕಸ್ಕೊಂತಾನಿ. ಆತ್ ತಗೋರಿ, ನಂದು 5 ರೂಪಾಯಿ ಕರೆನ್ಸಿ ಹಾಕಾಕ ಬಂತು. ಮತ್ತೆ ನನ್ನ ಗಂಡ ಬರ್ತಾನಲ್ರಿ 2 ತಿಂಗಳು ಬಿಟ್ಟು, ಅವಾಗ ಕರೆನ್ಸಿ ಹಾಕಿಸಿ ನಿಮಗ್ ಫೋನ್ ಮಾಡ್ತಾನಿ. ಏ ತಡ್ರಿಪ್ಪ, ನಿಮ್ ಗಂಡ ಬೇರೆ ಅಲ್ಲ, ನಾ ಬೇರೆ ಅಲ್ಲ. 6 ತಿಂಗಳು ಕರೆನ್ಸಿ ಹೋದಿಲ್ಲ, 1500 ರೂಪಾಯಿ ನಾ ಹಾಕಿಸ್ತೇನೆ ಬಿಡ್ರಿ, ಹೋಗ್ಲತ್ತಾಗ.
ವಾ ಹುಚ್ಚಮೂಳ, ಯಾರಿಗೆ ಕರೆನ್ಸಿ ಹಾಕಿಸ್ತಂತವಾ? ಯಾರಿಗೆ ಐತನ? ಯಾರಿಗೆ 1500 ರೂಪಾಯಿ ಕರೆನ್ಸಿ ಹಾಕಿಸ್ತಾನಂತ? ಯಾರ ಈ ಹುಚ್ಚಬಾಡೆ ಅಂತ ತಲೆ ಹಿಡಿಸಿ ರೊಕ್ಕ ಹಾಕಿಸ್ಕೊಂಡ್ರ.
ಹಂಗಾದ್ರೆ ಒಂದ್ ಕೆಲ್ಸ ಮಾಡ್ರಿ, ಕರೆನ್ಸಿ ಅಂಗಡಿಗೆ ಹೋಗ್ರಿ, ಆ ಅಂಗಡಿಯವ್ರಿಗೆ ಫೋನ್ ಹಚ್ಚಿ ಕೊಡ್ರಿ, ನಾ ಹೇಳ್ತೇನಿ, ಅವ್ರು ಕರೆನ್ಸಿ ಹಾಕ್ತಾರ, ನೀವು ರೊಕ್ಕ ಕೊಡೂರಿ ಅಂತ. ಹೌದ್ರಾ? ಹಂಗಾರ ಆತ್ ತಗೋರಿ. ಮತ್ತೆ ಫೋನ್ ಮಾಡ್ತಿರೋದಿಲ್ಲ ಕೇಳ್ತೀರನ್ರಿ ಮಲ್ಲೇಶ್ ಅವ್ರ? ಇನ್ ಮೇಲೆ 4 ಹೊತ್ತು ಫೋನ. ತಡ್ರಿ, ಮತ್ತೆ ಕಟ್ ಮಾಡ್ತೀರಿ, ಕರೆನ್ಸಿ ಅಂಗಡಿಗೆ ಹೋಗೇ ಬಿಡ್ತಾನಿ.
ಹೋತ ಯವ್ವ ಹುಚ್ಚಾಟಿ.
ಮಾತಾಡ್ರಿ ಏನಾರ, ಹೊಂಟಾನಿ.
ಟೈಮ್ ನೋಡ ಯವ್ವ, ಆಗ್ಲೇ 3 ಆಗಕ್ ಬಂದತಿ. ಯವ್ವ ನಡ್ರಿವ, ಹಾರೇವು ಮತ್ತೆ ಎಳಿತೈತಿ ಒಳಗ. ಹೋಗ್ತೇನ್ರಿ ಲಕ್ಷ್ಮೀಂದು ಅಕ್ಕ, ನಮ್ಮ ಅತ್ತಿಗೆ ಆಮ್ಲೆಟ್ ಹಾಕ್ಬೇಕು, ಇಲ್ಲಾಂದ್ರೆ ಮುಗದ ಹೋತ್ ನನ್ ತಲೆ ಮೇಲೆ ಹತ್ ಕುಂತ ಬಿಡ್ತಾರ. ಹೊಕ್ಕನ್ ತಗೋವ, ನಂದು ಹೊರೆ ತುಂಬೈತಿ, ಹೊಟ್ಟೆ ಹಶಾಕತ್ವ ಯವ್ವ. ಲಕ್ಷ್ಮಕ್ಕಾರ ಬರ್ತೇನ್ರಿ.
ತಡಿಲೆ ಮಲ್ಯ, ನಿನಗ ಹುಚ್ಚಷ್ಟ ಹಿಡ್ದೈತಿ, ಮಬ್ಬು ಹಿಡಿಸ್ತೇವ್ ತಡಿ.
ಲೀಲಾ ಅವರು ಕಮೆಂಟ್ ಮಾಡಿದ್ರೆ ಅವ್ರ ಹಸ್ಬೆಂಡ್ ಆದ ರಕ್ಷಕ್ ಅವ್ರಿಗೆ ಹಾಯ್. ಸಮೀರ್ ಮುಲ್ಲಾ ಅನ್ನೋರು ಕಮೆಂಟ್ ಮಾಡ್ಯಾರ, ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋಣ. ಹಾಗೂ ಶ್ವೇತಾ ಅವರು ಕೂಡ ಕಮೆಂಟ್ ಮಾಡಿದ್ರೆ ಅವರ ತಮ್ಮನಾದ ನಿರಂಜನ್ ಹೊಸ ಚಾನೆಲ್ ಅನ್ನ ಚಾಲೂ ಮಾಡ್ಯಾರಂತ್ರಿ, ಅವರಿಗೆ ಒಳ್ಳೇದಾಗ್ಲಿ ಅಂತ ನಾವು ಹಾರೈಸೋಣ. ಹಂಗ ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ಹೃದಯ ಪೂರ್ವಕ ವಂದನೆಗಳು.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನೋಡಿದ್ರಲ್ಲ ಈ ವಿಡಿಯೋನ ಒಂದು ಕಮೆಂಟ್ ಮಾಡ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.